gunakara ಹನ್ನೊಂದರಿಂದ ಹತ್ತೊಂಬತ್ತರ ಒಳಗೆ ಬರುವ ಸಂಖ್ಯೆಗಳ gunakara. ಈಗ ನಿಮಗೆ ಮೂರು ಸೆಕೆಂಡ್ಗಳ ಕಾಲಾವಕಾಶದಲ್ಲಿ ಹನ್ನೆರಡರಿಂದ ಹದಿನಾಲ್ಕನ್ನು ಗುಣಿಸಿ. ಸಮಯ ಮುಗಿದಿದೆ. ಉತ್ತರ ನೂರ ಅರವತ್ತ ಎಂಟು. ಹೇಗೆ ನಾವು ಹನ್ನೊಂದರಿಂದ ಹತ್ತೊಂಬತ್ತರ ಒಳಗೆ ಬರುವಂಥ ಸಂಖ್ಯೆಗಳ ಗುಣಾಕಾರವನ್ನು ಮಾಡೋದು, ಅದು ವೇಗವಾಗಿ. ಈಗ ನೋಡೋಣ. ಹನ್ನೆರಡರಿಂದ ಹದಿನಾಲ್ಕನ್ನು ಗುಣಿಸೋಣ. ಹೇಗೆ ಅಂತ ನೋಡ್ತೀನಿ. ಹೇಗೆ ಮಾಡಿದ್ವು ಇದನ್ನು ಈಗ ನೋಡಿ. ಹನ್ನೆರಡರಿಂದ ಹದಿನಾಲ್ಕನ್ನು ಗುಣಿಸಬೇಕು. ಮೊದಲು ಬಿಡಿ ಸ್ಥಾನದಲ್ಲಿ ಬರುವಂತಹ ಅಂಕಿಗಳನ್ನು ಗುಣಿಸೋಣ. ನಾಲ್ಕೆರಡ್ಲಿ ಎಂಟು ಉತ್ತರ ಬರುತ್ತೆ. ನಂತರ ಹನ್ನೆರಡಕ್ಕೆ ಈ ಕಡೆ ಬಿಡಿ ಸ್ಥಾನದಲ್ಲಿ ಒಂದು ನಾಲ್ಕನ್ನು ಕೂಡಿ ಎಷ್ಟಾಗುತ್ತೆ? ಹನ್ನೆರಡಕ್ಕೆ ನಾಲ್ಕನ್ನು ಕೂಡಿದರೆ ಹದಿನಾರು ಉತ್ತರ ಬರುತ್ತೆ. ಅಥವಾ ಈಗಾರು ಮಾಡ್ಬೋದು, ಹದಿನಾಲ್ಕಕ್ಕೆ ಈ ಹನ್ನೆರಡರ ಬಿಡಿ ಸ್ಥಾನದಲ್ಲಿರುವ ಅಂಕಿಯನ್ನು ಕೂಡ್ಬೋದು. ಹದಿನಾಲ್ಕಕ್ಕೆ ಎರಡನ್ನು ಕೂಡಿದ್ರೆ ಹದಿನಾರು ಬರುತ್ತೆ, ಅಥವಾ ಹನ್ನೆರಡಕ್ಕೆ ನಾಲ್ಕನ್ನು ಕೂಡಿದ್ರೆ ಹದಿನಾರು ಬರುತ್ತೆ. ಇಷ್ಟೇ ಉತ್ತರ. ಇನ್ನು ಅನೇಕ ಉದಾಹರಣೆಗಳನ್ನು ನೋಡೋಣ ಇವಾಗ. ಹದಿನೇಳರಿಂದ ಹದಿನೆಂಟನ್ನ ಗುಣಿಸೋಣ. ಮೊದಲು ಬಿಡಿ ಸ್ಥಾನದಲ್ಲಿರುವ ಅಂಕಿಗಳನ್ನು ಗುಣಿಸೋಣ. ಏಳು ಮತ್ತು ಎಂಟು ಬಿಡಿ ಸ್ಥಾನದಲ್ಲಿದೆ, ಈ ಎರಡನ್ನ ಗುಣಿಸೋಣ. gunakara ಮಾಡಿ. ಎಂಟು ಏಳು ಐವತ್ತ ಆರು, ಆರನ್ನಲ್ಲಿ ಬರೆದಿದ್ದೇವೆ. ದಶಕ ಐದು ಬಂದಿದೆ ನಮಗೆ. ನಂತರ ಹದಿನೇಳರಿಂದ ಎಂಟನ್ನಾರು ಕೂಡಿ ಅಥವಾ ಹದಿನೆಂಟರಿಂದ ಏಳನ್ನಾರು ಕೂಡಿ, ಹೇಗಾದರೂ ಮಾಡಿದ್ರೆ ಒಂದೇ ಉತ್ತರ ಬರುತ್ತೆ. ನಾನಿವಾಗ ಹದಿನೇಳರಿಂದ ಎಂಟನ್ನು ಕೂಡ್ತಾ ಇದ್ದೀನಿ. ಕೂಡೋದು ಕೂಡಿದ್ರೆ ಇಪ್ಪತ್ತ ಐದು ಉತ್ತರ ಬರುತ್ತೆ. ಆ ಇಪ್ಪತ್ತೈದಕ್ಕೆ ನೋಡಿ ಹದಿನೇಳರಿಂದ ಹದಿನೆಂಟನ್ನು ಕೂಡಿದರೆ ಇಪ್ಪತ್ತ ಐದು ಉತ್ತರ ಬರುತ್ತೆ. ಈ ಇಪ್ಪತ್ತೈದಕ್ಕೆ ದಶಕ ಬಂದಿದೆ ನಮಗೆ, ಆ ಐದನ್ನು ಏನು ಮಾಡಬೇಕು? ಕೂಡಬೇಕು. ಕೂಡಿದ್ರೆ ಮೂವತ್ತು ಉತ್ತರ ಬರುತ್ತೆ. ಈ ಮೂವತ್ತನ್ನು ಇಲ್ಲಿ ಬರೆದ್ರೆ ಮುನ್ನೂರ ಅರವತ್ತು. ಹದಿನೇಳಕ್ಕೆ ಹದಿನೆಂಟನ್ನು ಗುಣಿಸಿದ್ರೆ ಮುನ್ನೂರ ಆರು ಉತ್ತರ ನಮಗೆ ಬರುತ್ತೆ. ಅದೇ ರೀತಿ ಹದಿನೈದಕ್ಕೆ ಹತ್ತೊಂಬತ್ತನ್ನು ಗುಣಿಸೋಣ. ಮೊದಲು ಐದಕ್ಕೆ ಒಂಬತ್ತನ್ನು ಗುಣಿಸಿ, ಐದೊಂಬತ್ತಲಿ ನಲವತ್ತ ಐದು ಉತ್ತರ ಬರುತ್ತೆ. ಆದರೆ ನಲವತ್ತೈದರಲ್ಲಿ ಐದನ್ನು ಬರೆದು ನಾಲ್ಕನ್ನು ದಶಕವಾಗಿಟ್ಕೊಂಡಿದ್ದೇವೆ. ಈಗ ಹತ್ತೊಂಬತ್ತಕ್ಕೆ ಐದನ್ನಾರು ಕೂಡಿ ಅಥವಾ ಹದಿನೈದಕ್ಕೆ ಒಂಬತ್ತನ್ನಾದರೂ ಕೂಡಿ, ಎರಡುವೆ ಒಂದೇ ಉತ್ತರ ನಮಗೆ ಬರುತ್ತೆ. ಈಗ ಹತ್ತೊಂಬತ್ತಕ್ಕೆ ಐದನಾರು ಕೂಡ್ಬೋದು ಅಥವಾ ಹದಿನೈದಕ್ಕೆ ಒಂಬತ್ತಾರು ಕೂಡಿದ್ರೆ ಇಪ್ಪತ್ನಾಲ್ಕು ಉತ್ತರ ಬರುತ್ತೆ ನಮಗೆ. ಈ ಇಪ್ಪತ್ನಾಲ್ಕು ಉತ್ತರಕ್ಕೆ ಬಂದಿರುವಂಥ ದಶಕ ನಾಲ್ಕನ್ನು ಕೂಡಿದ್ರೆ ಇಪ್ಪತ್ತ ಎಂಟು ಉತ್ತರ ಬರುತ್ತೆ. ಇಪ್ಪತ್ತೆಂಟನ್ನು ಇಲ್ಲಿ ಬರೆಯೋಣ. ಇಷ್ಟೇ ಉತ್ತರ. ಹದಿನೈದಕ್ಕೆ ಹತ್ತೊಂಬತ್ತನ್ನು ಗುಣಿಸಿದ್ರೆ ಇನ್ನೂರ ಎಂಬತ್ತೈದು ನಮಗೆ ಉತ್ತರ ದೊರೆಯುತ್ತೆ. ಇನ್ನು ಹೆಚ್ಚು ಉದಾಹರಣೆಯನ್ನ ನೋಡೋಣ. ಹದಿನೆಂಟಕ್ಕೆ ಹದಿನಾಲ್ಕನ್ನ ಗುಣಿಸೋಣ. ಈಗ ಮೊದಲು ಬಿಡಿ ಸ್ಥಾನದನ್ನು ಗುಣಿಸೋಣ. ಎಂಟು ಮತ್ತೆ ನಾಲ್ಕನ್ನ ಗುಣಿಸೋಣ. ಎಂಟು ನಾಲ್ಕಲಿ ಮೂವತ್ತ ಎರಡು ಉತ್ತರ ಬರುತ್ತೆ. ಎರಡನ್ನ ಬರೆದು ದಶಕ ಮೂರನ್ನ ಇಟ್ಕೊಂಡಿದ್ದೇವೆ. ಈಗ ಹದಿನೆಂಟಕ್ಕೆ ನಾಲ್ಕನ್ನಾರು ಕೂಡಿ ಅಥವಾ ನಾಲ್ಕಕ್ಕೆ ಹದಿನಾಲ್ಕಕ್ಕೆ ಎಂಟನ್ನಾದರೂ ಕೂಡಿ, ಯಾವುದು ಮಾಡಿದ್ರು ನಮಗೆ ಒಂದೇ ಉತ್ತರ ಬರುತ್ತೆ. ಈಗ ಹದಿನೆಂಟಕ್ಕೆ ನಾನೇನು ಮಾಡ್ತೀನಿ, ನಾಲ್ಕನ್ನ ಕೂಡ್ತಾ ಇದ್ದೀನಿ. ಕೂಡೋದು ಹದಿನೆಂಟಕ್ಕೆ ನಾಲ್ಕನ್ನು ಕೂಡಿದ್ರೆ ಇಪ್ಪತ್ತೆರಡು ಉತ್ತರ ಬರುತ್ತೆ. ಇಪ್ಪತ್ತೆರಡಕ್ಕೆ ಇಲ್ಲಿ ಬಂದಿರುವಂಥ ಮೂರು ದಶಕವನ್ನು ಕೂಡಿ, ಇಪ್ಪತ್ತೆರಡಕ್ಕೆ ಮೂರನ್ನು ಕೂಡಿದ್ರೆ ಇಪ್ಪತ್ತೈದು ಬರುತ್ತೆ. ಇಪ್ಪತ್ತೈದನ್ನು ಇಲ್ಲಿ ಬರೆಯೋಣ. ಈಗ ಹದಿನೆಂಟನ್ನು ಹದಿನಾಲ್ಕರಿಂದ ಗುಣಿಸಿದ್ರೆ ಇನ್ನೂರ ಐವತ್ತ ಎರಡು ಉತ್ತರ ನಮಗೆ ದೊರೆಯುತ್ತೆ. ಇನ್ನು ಹೆಚ್ಚು ಹೆಚ್ಚು ಉದಾಹರಣೆಗಳನ್ನು ಮಾಡಬಹುದು. ನೀವು ಪ್ರಯತ್ನ ಮಾಡಿದ್ರೆ ಅನೇಕ ಉದಾಹರಣೆಗಳನ್ನು ಮಾಡುವುದು. ಇನ್ನೊಂದು ಉದಾಹರಣೆ ನೋಡೋಣ.
ಹದಿನೈದಕ್ಕೆ ಹದಿಮೂರನ್ನ ಗುಣಿಸ್ಬೇಕು. ಮೊದಲು ಬಿಡಿ ಸ್ಥಾನದಲ್ಲಿರೋವನ್ನ ಗುಣಿಸೋಣ. ಐದು ಮೂರಲೆ ಹದಿನೈದು ಉತ್ತರ ಬರುತ್ತೆ. ಐದನ್ನು ಬರೆದು ದಶಕ ಒಂದನ್ನು ಇಟ್ಕೊಂಡಿದ್ದೇವೆ. ಈಗ ಹದಿನೈದಕ್ಕೆ ಮೂರನ್ನಾರು ಕೂಡಿ ಅಥವಾ ಹದಿಮೂರಕ್ಕೆ ಐದನ್ನಾರು ಕೂಡಿ. ಈಗ ಹದಿನೈದಕ್ಕೆ ಮೂರನ್ನ ಕೂಡಿದ್ರೆ ಹದಿನೆಂಟು ಉತ್ತರ ಬರುತ್ತೆ. ಇದಕ್ಕೆ ಹದಿನೆಂಟಕ್ಕೆ ಒಂದನ್ನು ಕೂಡಿದ್ರೆ ಹತ್ತೊಂಬತ್ತು ಉತ್ತರ ಬಂದಿದೆ. ಹೀಗೆ ನಾವು ಹನ್ನೊಂದರಿಂದ ಹತ್ತೊಂಬತ್ತರ ಒಳಗೆ ಬರುವಂತಹ ಸಂಖ್ಯೆಗಳನ್ನು ಗುಣ ಗುಣಿಸಬಹುದು. ಈ ವಿಧಾನದಿಂದ ಸುಲಭವಾಗಿ ನಾವೇನು ಮಾಡ್ಬೋದು ಅಥವಾ ವೇಗವಾಗಿ ನಾವು ಗುಣಿಸುವಂತಹ ವಿಧಾನವಾಗಿದೆ. ಧನ್ಯವಾದಗಳು.